ಕನ್ನಡದ ಖ್ಯಾತ ನಟ ದಿವಂಗತ ಸುನೀಲ್ ಅವರ ಮನೆಯ ಬಳಿ ಪ್ರತಿನಿತ್ಯವೂ ಕಂಬಳ ನಡೆಯುತ್ತದೆ. ದಿವಂಗತ ಸುನೀಲ್ ಅವರು ಉಡುಪಿ ಜಿಲ್ಲೆಯ ಕುಂದಾಪುರದವರು. ಅವರ ಮನೆಯ ಸಮೀಪ ಪ್ರತಿದಿನ ಕಂಬಳ ನಡೆಯುವುದು ಬಹಳಷ್ಟು ವಿಶೇಷ. ಕಳೆದ ಮೂವತ್ತು ವರ್ಷಗಳಿಂದ ಪ್ರತಿದಿನ ಕಂಬಳ ನಡೆಯುತ್ತಿದೆ. ಸುನೀಲ್ ಅವರ ಅಕ್ಕನ ಗಂಡ ಕಂಬಳ ಕ್ರೀಡೆಯಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಬಾರ್ಕೂರು ಶಾಂತರಾಮ್ ಶೆಟ್ಟಿ ಅವರು ಕೋಣಗಳನ್ನು ಓಡಿಸುವ ತರಬೇತಿಗಾಗಿ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಕಂಬಳ ಕರೆಯನ್ನ ಮಾಡಿದ್ದಾರೆ. ಕಂಬಳ ಕರೆಯಲ್ಲಿ ಓಟಕ್ಕೆ, ಸ್ನಾನಕ್ಕೆ, ಸಿಹಿನೀರು, ತಂಪಾದ ನೆರಳಿನ ವಾತಾವರಣದಿಂದ ಕಂಬಳ ವಾತಾವರಣವನ್ನು ಕಾಣಬಹುದು. ನೂರ ಮೂವತ್ತೈದು ಮೀಟರ್ ಉದ್ದದ ಆರು ಮೀಟರ್ ಅಗಲದಲ್ಲಿ ಇರುವ ಕಂಬಳ ಕೆರೆ ಜೋಡುಕೆರೆ ಕಂಬಳಕ್ಕೆ ಬೇಕಾಗುವ ಅಳತೆಯಲ್ಲಿ ರಚನೆ ಮಾಡಲಾಗಿದೆ. ಪ್ರತಿದಿನ ಇಲ್ಲಿಗೆ ನಾನಾ ಭಾಗದ ಕಂಬಳದ ಕೋಣಗಳು ಸಿಂಗಾರ ಮಾಡಿ ಕಂಬಳ ಕೆರೆಯಲ್ಲಿ ಓಟಗಾರರಿಂದ ಓಟ ನಡೆಯುತ್ತದೆ. ಕುಡಿಯುವ ನೀರು, ಮಧ್ಯಾಹ್ನದ ಗಂಜಿ ಊಟ ಕಂಬಳ ಕೆರೆಯ ಮನೆಯವರಿಂದ ಪ್ರತಿದಿನ ಉಚಿತವಾಗಿರುತ್ತದೆ.
ನಾವು ವರ್ಷಂಪ್ರತಿ ಕಂಬಳದಲ್ಲಿ ಭಾಗವಹಿಸಬೇಕಾದ್ರೆ ನಾವು ಪ್ರತಿ ಭಾನುವಾರ ಭಾನುವಾರ ಅಭ್ಯಾಸವನ್ನು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಶಾಂತರಾಮ್ ಶೆಟ್ಟರ ದಿವಂಗತ ಸುನೀಲ್ ಶೆಟ್ಟಿಯವರ ಮನೆಯಲ್ಲಿರುವಂಥ ಈ ಕರೆಯಲ್ಲಿ ಅಭ್ಯಾಸಗಳನ್ನು ಮಾಡುವುದಕ್ಕೆ ಅನುಕೂಲವಾಗಿರ್ತದೆ. ಕೇವಲ ನಾವು ಮಾತ್ರ ಅಲ್ಲ, ಸುತ್ತಮುತ್ತಲಿನ ಅನೇಕ ಹಳ್ಳಿಗಳಿಂದ ಇಲ್ಲಿಗೆ ಅಭ್ಯಾಸಕ್ಕಾಗಿ ಕೋಣಗಳನ್ನು ಕೊಂಡು ಬರ್ತಾರೆ.